ತಿಂದ್ಬಿಟ್ಟು ಅರ್ಧ ಕೊಟ್ಟಿರೋದು. ಥು, ಎಂಥ ಜನಪ್ಪ. ನೀನು ತೂತಲ್ಲಿ ಕಾಣಿಸ್ತಾ ಇದೀಯಾ? ಈಗ ಬೆಳ್ಳುಳ್ಳಿ ಕಬಾಬ್ ಟ್ರೆಂಡಿಂಗಲ್ಲಿ ಇರೋದ್ರಿಂದ ಬೆಳ್ಳುಳ್ಳಿ ರೇಟ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ. ಇವ್ರಿಗೆ ಮಾತೇ ಬರಲ್ಲ, ಅವರು ಮಾತೇ ಆಡಲ್ಲ. ಇವರಿಬ್ರು ಸೇರಿಕೊಂಡ್ರೆ ನನಗೆ ಮಾತಾಡೋಕ್ಕೆ ಚಾನ್ಸೇ ಕೊಡಲ್ಲ. ಟಿಫನ್ ಬಂದಿದೆ. ಹಸ್ಬೆಂಡ್ ಬನ್ಸ್ ಏನೋ ತರ್ತೀನಿ ಅಂತ ಹೋಗಿದ್ದಾರೆ. ಸೊ ನೋಡೋಣ ಸಂಡೆ ಹೆಂಗಿರುತ್ತೆ ಅಂತ. ಸಮನ್ಯು ಕ್ಲಾಸ್ಗೆ ಹೋಗಿದ್ದಾನೆ, ಅವ್ನಿಗೆ ಪಾರ್ಸೆಲ್ ತೊಗೊಂಡ್ತಿದ್ದೀವಿ, ಮನೆಗೆ ಹೋದ್ಮೇಲೆ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ. ಬನ್ಸ್ಗೋಸ್ಕರ ಬೇಕು. ಇನ್ನು ಭಾನುವಾರ ಸಾಮಾನ್ಯವಾಗಿ ಅಬಾಕಸ್ ಕ್ಲಾಸ್ ಇರುತ್ತೆ ಬೆಳಗ್ಗೆ 9 ಗಂಟೆಗೆ. ಸಿಗೋದೊಂದು ಭಾನುವಾರ. ವಾರ ಪೂರ್ತಿ ಟೈಕೊಂಡು ಕ್ಲಾಸ್ಗೆ, ಹಸ್ಬೆಂಡ್ ಕೆಲಸಕ್ಕೆ ಅಂತ ಬೇಗ ಎದ್ದೊಳ್ತಾನೆ ಇರ್ತೀವಿ. ಭಾನುವಾರ ಒಂದಿನ ಆರಾಮಾಗಿ ಮಲ್ಕೋಣ ಅಂದರೆ ಅವತ್ತು ಕೂಡ ಸಾಮಾನ್ಯ ಕ್ಲಾಸ್ ಇರುತ್ತೆ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೊಳ್ಬೇಕು. ಇನ್ನು ಎದ್ದೊಳೋದೇ ಸ್ವಲ್ಪ ಲೇಟ್ ಆಗಿಬಿಡುತ್ತಲ್ಲ, ಹಾಗಾಗಿ ಬೆಳಗ್ಗೆ ಹೊತ್ತು ಟಿಫನ್ ಏನು ಭಾನುವಾರದ್ದು ಒಂದಿನ ಮಾಡಲ್ಲ. ಎಲ್ಲರೂ ಹೊರಗಡೆ ಲೈಟಾಗಿ ಇಡ್ಲಿ ವಡೆ ಆ ಥರದ್ದು ಏನಾದ್ರು ಬ್ರೇಕ್ಫಾಸ್ಟ್ ಥರದ್ದು ಏನಾದ್ರು ತಿನ್ಕೊತೀವಿ ಭಾನುವಾರ ಒಂದಿನ ಮಾತ್ರ. ಅಂದರೆ ಎಲ್ಲ ಭಾನುವಾರನೂ ಅಲ್ಲ, ಕೆಲವು ಭಾನುವಾರ ಹೊರಗಡೆ ತಿನ್ಕೊಳ್ತೀವಿ ಅಷ್ಟೇ. ಸೊ ಇವತ್ತು ಸಮಯ ಕ್ಲಾಸಿಗೆ ಬಿಟ್ಬಿಟ್ಟು ಬಂದು ನಾನು ಒಂದು ಟಿಫನ್ ಮಾಡ್ತಿದ್ವಿ. ನನಗೆ ಇಡ್ಲಿ ವಡೆ ತುಂಬ ದಿನ ಆದಮೇಲೆ ತಿಂತಾ ಇದ್ದೀನಿ ಇಡ್ಲಿ ವಡೆ. ಯಾವಾಗಲೂ ಮಸಾಲೆ ದೋಸೆ ಮಸಾಲೆ ದೋಸೆ ಅಂತ ಮಸಾಲೆ ದೋಸೆ ಶುರು ಮಾಡ್ಕೊಂಬಿಟ್ಟಿದ್ದೆ. ತುಂಬ ದಿನ ಆದಮೇಲೆ ಇಬ್ಬರು ಇಡ್ಲಿ ವಡೆ ಆ್ಯಂಡ್ ಇಲ್ಲಿ ಬನ್ಸ್. ಟೇಸ್ಟ್ ನೋಡೋಣ. ನನಗೆ ಇಲ್ಲಿ ಏನು ಇಷ್ಟ ಆಗುತ್ತೆ ಅಂದರೆ ಸಾಂಬಾರು. ಸೊ ಅದಕ್ಕೋಸ್ಕರ ಇಡ್ಲಿ ವಡೆ ತಿಂತೀನಿ. ಫ್ಯಾಮಿಲಿ ಮನೆಗೆ ಬಂದಿದ್ದಾಯಿತು. ಬರ್ತಾ ಹಂಗೆ ತರಕಾರಿ ಎಲ್ಲ ಬೇಕಿತ್ತು. ಭಾನುವಾರ ಆಗಿರೋದ್ರಿಂದ ವಾರಕ್ಕೆ ಅಥವಾ ಒಂದು 3-4 ದಿನಕ್ಕೆ ಏನೇನು ಬೇಕೋ ತರಕಾರಿ ಅದೆಲ್ಲ ತಂದು ಇಟ್ಕೊಂಡ್ಬಿಡ್ತೀವಿ. ಹಣ್ಣು ಅದರೊಳಕ್ಕೆ ಹಾಕ್ಬಿಟ್ಟಿದ್ದೀವಿ. ಇಲ್ಲಿ ಪುದೀನ ಸೊಪ್ಪು, ಬಟಾಣಿ, ಟೊಮೊಟೊ, ಆಮೇಲೆ ಇದೇನಿದು ಸೌತೆಕಾಯಿ, ಆಮೇಲೆ ಇನ್ನೂ ಏನೇನೋ ಇದೆ ತರಕಾರಿಗಳಿದೆ ಒಟ್ಟು. ತರಕಾರಿ ತೊಗೊಂಡು ಮತ್ತು ಸಮನ್ಯಗೆ ಟಿಫನ್ನು ನಾವಲ್ಲೇ ತಿನ್ಕೊಬಂದ್ವಲ್ಲ, ಸೊ ಸಮನ್ಯಗೆ ಇಲ್ಲಿ ಇಡ್ಲಿ ಮತ್ತು ವಡೆ ಪಾರ್ಸೆಲ್ ತೊಗೊಂಡು ಬಂದ್ವಿ. ಹಾಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ಮಟನ್ ತಂದಿದ್ದೀವಿ. ಸೊ ಮಟನ್ ಸಾರು ಹೆಂಗೆ ಮಾಡ್ತೀನಿ ನಾನು ಅನ್ನೋ ರೆಸಿಪಿನ ಇವತ್ತು ಶೇರ್ ಮಾಡ್ತೀನಿ. ಹಾಗೇನೋ ಒಂದೊಂದು ಕಡೆ ಒಂದೊಂದು ಶೈಲಿಲಿ ಮಾಡ್ತಾರಲ್ವ, ಸೊ ನಾನು ಹಿಂಗೆ ಮಟನ್ ಸಾರು ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ಮೊದಲಿಗೆ ತರಕಾರಿಗಳೆಲ್ಲ ತಂದಿದ್ದೀವಲ್ಲ, ಅದೆಲ್ಲನೂ ಎತ್ತಿಟ್ಬಿಟ್ಟೋದು ಅದ್ರ ಜಾಗಕ್ಕೆ. ಅದಾದಮೇಲೆ ಅಡುಗೆ ಕೆಲಸ ಅಷ್ಟೇ. ಸಾಮಾನ್ಯನೂ ಬರ್ತಾನೆ. ಸೊ ಅವನಿಗೆ ಟಿಫನ್ ಆಲ್ರೆಡಿ ತಂದಿರೋದ್ರಿಂದ ಅದು ಕೊಟ್ಟರೆ ಆಯಿತು. ಟಿಫಿನ್ ಕೆಲಸ ಏನಿಲ್ಲ ಇವತ್ತು, ಡೈರೆಕ್ಟ್ ಅಡುಗೆ ಕೆಲಸನೇ. ಸೊ ಅಡುಗೆ ಮಾಡೋಣ. ಅದಕ್ಕಿಂತ ಮೊದಲು ತರಕಾರಿಗಳೆಲ್ಲ ಎತ್ತಿಟ್ಬಿಡೋಣ. ಜೊತೆಗೆ ಏನು ತಂದಿದ್ದಾರೆ? ಚಾಕ್ಲೇಟು.
ಯಾವ್ದಾ?
ಬೇಡ ಕಂದ, ಕೆಮ್ಮಿದೆ.
ಕೆಮ್ಮೆಲ್ಲ ಹೋದ್ಮೇಲೆ.
ಕೆಮ್ಮು ಹೋದ್ಮೇಲೆ ತಿನ್ನು.
ಓಕೆ.
ಕೊಡು, ಫುಲ್ ಕೊಟ್ಬಿಟ್ಟು ನನಗೆ ಕೊಡ್ಬೇಕು ತಾನೇ.
ತಿಂದ್ಬಿಟ್ಟು ಅರ್ಧ ಕೊಟ್ಟಿರೋದು. ಥು, ಎಂಥ ಜನಪ್ಪ. ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್?
ಪಪ್ಪ.
ವಿಡಿಯೋ ಮಾಡ್ತೀನಿ ಅಂತ ಹೌಸ್ ನನಗೆ ಟಿಫನ್ ತಗೊಬಂದು ಇಟ್ಟಿದ್ವಿ, ನಾವಲ್ಲೇ ತಿನ್ಕೊಂಡು. ಸೊ ಸಮನಿಗೆ ಏನಿದು ವಡೆ. ಸವನಿಯ ತೂತಲ್ಲಿ ಕಾಣಿಸ್ತಾವನೆ, ನೀನು ತೂತಲ್ಲಿ ಕಾಣಿಸ್ತಾ ಇದೀಯಾ? ತೂತಲ್ಲಿ ನೀವೇ ಕಾಣಿಸಲ್ಲ. ಇಡ್ಲಿ ಮತ್ತು ವಡೆ. ಇನ್ನೇನು ಮಟನ್ ಸಾಂಬಾರು ಕೂಡ ರೆಡಿ ಆಗುತ್ತೆ. ಸೊ ಇಲ್ಲಿ ಚಟ್ನಿ ಮತ್ತು ಇಲ್ಲಿ ಸಾಂಬಾರು. ಸೊ ಸಮನಿಗೆ ಟಿಫಿನ್. ಚೂರು ಈ ಕಡೆ ಕೂತ್ಕೊಂಬ, ನಾನು ಬ್ರಷ್. ಇನ್ನು ಭಾನುವಾರ ಬಂತು ಅಂದರೆ ಅಡುಗೆ ಕೆಲಸ ಏನಿರುತ್ತೆ ಅದ್ರ ಜೊತೆಗೆ ಸ್ವಲ್ಪ ಕ್ಲೀನಿಂಗ್ ಕೆಲಸನೂ ಇರುತ್ತೆ. ಹಾಗೆ ನಮ್ಮನೇಲಿ ತುಂಬ ಹೆವಿ ನಾನ್ ವೆಜ್ ಎಲ್ಲ ಏನು ಮಾಡಲ್ಲ. ಅಂದರೆ ನಾನ್ ವೆಜ್ ವೆರೈಟೀಸ್ ಜಾಸ್ತಿ ಮಾಡ್ಬೋದು, ಅಥವಾ ಪ್ರತಿದಿನ ಅಥವಾ ವಾರದಲ್ಲಿ 2-3 ದಿನ ಆ ರೀತಿ ಅನಿಸ್ಬೋದು. ಆದರೆ ಕ್ವಾಂಟಿಟಿ ತುಂಬ ಕಡಿಮೆ ಮಾಡಿರ್ತೀವಿ. ಅಂದರೆ ಹಾಫ್ ಕೆಜಿ ಚಿಕನ್ ತಂದರೆ ನಾವು 3 ಜನ 2 ಟೈಮ್ ಅಷ್ಟು ತಿಂದಿರ್ತೀವಿ. ಅಂದರೆ ಕ್ವಾಂಟಿಟೀಸ್ ತುಂಬಾ ಕಡಿಮೆ ಪ್ರಮಾಣದಲ್ಲಿ ತೊಗೊಳ್ತೀವಿ. ಬಟ್ ಅದು ನಿಮಗೆ ಅದು ನೋಡಿದವ್ರಿಗೆ ಯಾವಾಗಲೂ ತಿಂತಾ ಇರ್ತಾರೆ ಅಂತ ಅನಿಸ್ಬೋದಷ್ಟೇ. ಇನ್ನು ಅದಾದಮೇಲೆ ತರಕಾರಿಗಳೆಲ್ಲ ಏನು ತಂದಿದ್ದೆ ಅದೆಲ್ಲನೂ ಅದರ ಜಾಗಕ್ಕೆ ಎತ್ತಿಡಬೇಕಲ್ವ. ತಂದೆ ತರೋದಷ್ಟೇ ಅಲ್ಲ, ತಂದ ಮೇಲೆ ಅದೆಲ್ಲನೂ ಅದರ ಜಾಗಕ್ಕೆ ಸೇರಿಸೋದು ಒಂದು ದೊಡ್ಡ ಕೆಲಸನೇ. ಯಾಕೆಂದರೆ ಎಲ್ಲನೂ ಒಟ್ಟಿಗೆ ಹಾಕೊಂಬಂದ್ಬಿಟ್ಟಿರ್ತೀವಿ ಬ್ಯಾಗಲ್ಲಿ. ಹಾಗಾಗಿ ಎಲ್ಲನೂ ಅದರ ಜಾಗಕ್ಕೆ ಇಟ್ಟು ಅದಾದಮೇಲೆ ಅಡುಗೆ ಕೆಲಸ. ಭಾನುವಾರ ನಾವು ನಾನ್ ವೆಜ್ ಕಾರ್ತಿಕ್ ಮಾಸದಲ್ಲಿ ಒಂದು ತಿಂಗಳು ಬಿಟ್ಟು ಇನ್ನು ಎಲ್ಲ ವಾರನೂ ಕಂಪಲ್ಸರಿ, ಅಂದರೆ ಖಂಡಿತವಾಗ್ಲೂ ನಾನ್ ವೆಜ್ ಇದ್ದೇ ಇರುತ್ತೆ. ಸೊ ತರಕಾರಿ ತಂದಿರೋದನ್ನೆಲ್ಲನೂ ಎತ್ತಿಡ್ತಾ ಇದ್ದೀನಿ. ಇತ್ತೀಚೆಗೆ ಜಾಸ್ತಿ ತರಕಾರಿಗಳು ತಂದು ಸ್ಟೋರ್ ಮಾಡಲ್ಲ. ಟೊಮೊಟೊ, ಈರುಳ್ಳಿ ಆ ಥರದಾಗ ಮಾತ್ರ ತರ್ತೀನಿ. ಒಂದೆರಡು ದಿನಕ್ಕೆ ಆಗೋಷ್ಟು ತರಕಾರಿ ಮಾತ್ರ ತೊಗೊಂಡ್ಬರ್ತೀನಿ. ಸೊ ಇದು ಹೂಕೋಸು ತಂದಿದ್ದೀನಿ, ಇದೊಂದು ದಿನಕ್ಕಾಗುತ್ತೆ. ಅದಾದಮೇಲೆ ಇನ್ನೂ ನೆಕ್ಸ್ಟ್ ಡೇಗೆ ಬೇಕು ಅಂದ್ರೆ ಹೋಗಿ ತೊಗೊಂಬಂದ್ರೆ ಆಯಿತು ಅಂದ್ಬಿಟ್ಟು ಜಾಸ್ತಿ ತರ್ತಾ ಇಲ್ಲ. ಸೊ ಈಗೆಲ್ಲ ಎತ್ತಿಡೋಣ ಇದನ್ನು. ಎತ್ತಿಟ್ಟು ಅದಾದಮೇಲೆ ಸಾರಿಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. 3 ಜನದ ಅಳತೆಗೆ ಎಷ್ಟು ಬೇಕೋ ಅಷ್ಟು ಅಳತೆಲಿ ನಾನು ಮಾಡ್ಕೊತಿದ್ದೀನಿ ಫ್ಯಾಮಿಲಿ ಇವತ್ತು ಸಾಂಬಾರನ್ನ. ನಿಮಗೆ ಹೆಚ್ಚಿಗೆ ಮಟನ್ ಮಾಡಿದಾಗ ನೀವು ಇದು ಡಬಲ್ ಕ್ವಾಂಟಿಟಿ. ಈಗ ಹಾಫ್ ಕೆಜಿ ಮಟನ್ಗೆ ನಾನು ಒಂದು ಸಣ್ಣದು ಈರುಳ್ಳಿ ಹಾಕಿದ್ದೀನಿ ಅಂದರೆ ನೀವು 1 kg ಮಟನ್ಗೆ 2 ಈರುಳ್ಳಿ ಹಾಕೋಬೇಕು. ಸೊ ಅದು 1:2 ಮಾಡಿಕೊಂಡ್ರೆ ಆಯಿತು. ಮಟನ್ ಜಾಸ್ತಿ ಆದಷ್ಟು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ತಾ ಹೋಗಬೇಕು. ಅಡುಗೆ ಕಲಿಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಅಯ್ಯೋ ಯಾವ್ದು ಹಾಕಬೇಕು, ಮತ್ತು ಯಾರಾದ್ರು ಹೇಳೋದನ್ನ ಕೇಳ್ತಾ ಇರಬೇಕು, ಎಲ್ಲರೂ ನೋಡ್ತಾ ಇರಬೇಕು ಅನಿಸುತ್ತೆ. ಬಟ್ ನೀವು ಅಡುಗೆ ಮಾಡ್ತಾ ಮಾಡ್ತಾ ಅದು ನಿಮ್ಗೆ ಅಭ್ಯಾಸ ಆಗ್ಬಿಡುತ್ತೆ. ನೀವೇ ಇನ್ನೊಬ್ರಿಗೆ ಹೇಳ್ಕೊಡೋಷ್ಟು ಚೆನ್ನಾಗಾಗುತ್ತೆ. ಹೇಳ್ಕೊಟ್ಟಿಲ್ಲ ಅಂದ್ರೂ ಅಟ್ಲೀಸ್ಟ್ ನಿಮ್ಮ ಅಡುಗೆನ ನೀವೇ ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಒಂದು ನಾಲೆಜ್ ನಿಮಗೆ ಬಂದ್ಬಿಡುತ್ತೆ. ಸೊ ನಾನು ಅಡುಗೆನ ಮುಂಚೆ ಏನು ಅಂದರೆ ತುಂಬ ಮದುವೆಗಿಂತ ಮೊದಲು ತುಂಬ ಅಡುಗೆ ಮಾಡ್ತಾನೆ ಇರ್ತಿದ್ದೆ ಪ್ರತಿದಿನ ಅಂತ ಇಲ್ಲ. ನಾನು ಕೆಲಸ ಮಾಡ್ತಿದ್ದೆ, ಹಾಗಾಗಿ ನಾನು ಬೆಳಗ್ಗೆವರೆಗೆ ಬರ್ತಿದ್ದೆ, ನೈಟಿಗೆ ಅಡುಗೆ ಎಲ್ಲ ಯಾವತ್ತೂ ಮಾಡ್ತಿರ್ಲಿಲ್ಲ. ಬಟ್ ಅಡುಗೆ ಕಲಿತೇ ಇಲ್ಲ ಅಂತಲ್ಲ, ನಾನು ತುಂಬ ಚಿಕ್ಕವಳಿದ್ದಾಗಿಂದನೂ ನನಗೆಲ್ಲ ಅಡುಗೆನೂ ಮಾಡೋಕ್ಕೆ ಬರ್ತಿತ್ತು. ಆದರೆ ಅಡುಗೆ ಮಾಡೋಕ್ಕೆ ಟೈಮ್ ಇರ್ತಿರ್ಲಿಲ್ಲ, ಹಾಗಾಗಿ ನಾನು ಅಡುಗೆ ಮಾಡ್ತಾಯಿರಲಿಲ್ಲ. ಆಗ ಸೊ ಮದುವೆ ಆದಮೇಲೆ ಬೇರೆ ಆಪ್ಷನ್ನೇ ಇರೋಲ್ಲ. ಓ ನಾನು ಅಲ್ಲೇನೂ ಮಾಡ್ತಿರ್ಲಿಲ್ಲ, ನಾನು ಈಗ ಇಲ್ಲಿ ಮಾಡಲ್ಲ ಅಂತ ಕುತ್ಕೊಳ್ಳೋಕ್ಕಾಗಲ್ವಲ್ಲ. ಹಾಗಾಗಿ ನಾನು ಫಸ್ಟ್ ಡೇಯಿಂದನೂ ನಾನು ಅಡುಗೆ ಮಾಡ್ತಾನೆ ಬಂದೆ.
ಸೊ ಹಂಗಾಗಿ ಅಡುಗೆ ಮತ್ತು ನಾನು ಅಡುಗೆ ಮಾಡ್ಬೇಕಾದ್ರೆ ಏನು ಅಂದರೆ ತುಂಬ ಕಷ್ಟಕರವಾಗಿರೋ ರೆಸಿಪಿಗಳನ್ನ ಮಾಡೋಕ್ಕೆ ಹೋಗಲ್ಲ. ಅದು ಹಾಳಾಗ್ಬೋದು ಅಥವಾ ತುಂಬ ಪ್ರೋಸೆಸ್ ಜಾಸ್ತಿ ತೊಗೊಳುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ತುಂಬ ಈಸಿ ಮಾಡ್ಕೊತೀನಿ. ಎಂಥ ಕಷ್ಟದ ಅಡುಗೆನಾದರೂ ನಾನು ತುಂಬ ಈಸಿ ಮಾಡಿಕೊಂಡು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಅದೇ ಅಲ್ವಾ ಒಂದು ಏನು ನಾಲೆಡ್ಜ್ ಅನ್ನೋದು, ತುಂಬ ಕಷ್ಟದ ಅಡುಗೆನೂ ಈಸಿ ಮಾಡ್ಕೊಳ್ಳೋದು.
ಅಂದರೆ ಎಲ್ಲ ರೆಡಿ ಮಾಡಿದ್ದೀನಿ, ಹುರ್ಕೋಬೇಕು. ನಾನು ಯಾವಾಗಲೇ ಮಟನ್ ಸಾರು ಮಾಡಬೇಕಾದ್ರೂ ಮಸಾಲೆನ ಹುರ್ದಿನೇ ಮಾಡ್ತೀನಿ. ಹಸಿ ಮಸಾಲೆ ಇಟ್ಟು ತುಂಬ ಕಡಿಮೆ. ಮಸಾಲೆ ಹುರಿಯೋದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಈರುಳ್ಳಿ, ಹಸಿರುಮೆಣಸಿನ್ಕಾಯಿ ಒಂದೇ ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ. ಇದಿಷ್ಟೇ ಮಸಾಲೆ ಹುರಿಯೋದಕ್ಕೆ ಹಾಕೋದು. ಕಾಯಿ ಮತ್ತು ಕಡಲೆ ಮತ್ತು ಗಸಗಸೆ ಇದಿಷ್ಟನ್ನು ಬೇರೆ ರುಬ್ಕೋಬೇಕು, ಅದನ್ನೇನು ಹುರಿಯಲ್ಲ. ಇದ್ರ ಜೊತೆಗೆ ಸಾಂಬಾರು ಪುಡಿ, ಧನಿಯಾ ಪುಡಿ ಅದೆಲ್ಲನೂ ಸೇರಿಸ್ಬೇಕು. ಸೊ ಹೆಂಗೆ ಮಸಾಲೆ ಹುರ್ಕೊತೀನಿ ಬನ್ನಿ ನೋಡೋಣ.
ನಾನು ಮಟನ್ ಸಾಂಬಾರು ಮಾಡ್ತೀನಿ, ಹಾಗಾಗಿ ಇದೇ ಪಾತ್ರೆಯಲ್ಲಿ ಹುರ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಒಂದೆರಡು ಪೀಸಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಲವಂಗ ಎಲ್ಲ ಏನೂ ಬಳಸಲ್ಲ ನಾನು, ಖಾರ ಬಂದುಬಿಡುತ್ತೆ ಅಂತ. ಯಾಕೆಂದರೆ ನಾನು ಸಾಂಬಾರು ಪುಡಿ ಒಂದೆರಡು ಸ್ಪೂನ್ ಹಾಕ್ತೀನಿ. ಸೊ ಸಾಂಬಾರು ಪುಡಿಗೆ ನಾವು ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡಿರ್ತೀವಿ, ಹಾಗಾಗಿ ಲವಂಗ ಹಾಕಲ್ಲ. ನೀವು ಬೇಕು ಅಂದರೆ ಒಂದು ಲವಂಗ ಆ್ಯಡ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಶುಂಠಿ, ಶುಂಠಿ ಜೊತೆಗೆ ಬೆಳ್ಳುಳ್ಳಿ, ಒಂದು ಇಡಿಯಷ್ಟು ಬೆಳ್ಳುಳ್ಳಿ. ಈಗ ಬೆಳ್ಳುಳ್ಳಿ ಕಬಾಬ್ ಟ್ರೆಂಡಿಂಗಲ್ಲಿರೋದ್ರಿಂದ ಬೆಳ್ಳುಳ್ಳಿ ರೇಟ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ. ಆದರೂ ಅಡುಗೆಗೆ ಏನು ಮಾಡಿ ಹಾಕ್ತೀವಿ ಅದು ಹಾಕ್ಲೇಬೇಕಲ್ಲ, ಇಲ್ಲಾಂದರೆ ಚೆನ್ನಾಗಾಗಲ್ಲ. ಬೆಳ್ಳುಳ್ಳಿ ಕಬಾಬಿಂದ ರೇಟ್ ಜಾಸ್ತಿ ಆಗಿದೆ, ಆದರೆ ಬೆಳ್ಳುಳ್ಳಿ ಎಷ್ಟು ಬೇಕಷ್ಟು ಹಾಕಲೇಬೇಕು, ಇಲ್ಲಾಂದರೆ ಅಡುಗೆ ಚೆನ್ನಾಗಿರಲ್ಲ. ಅದ್ರ ಜೊತೆಗೆ ಒಂದು ಅರ್ಧ ಒಂದು ಹಸಿಮೆಣ್ಸಿನ್ಕಾಯಿ, ಈಗ ಅದ್ರ ಜೊತೆಗೆ ಒಂದು ಈರುಳ್ಳಿ ಸಣ್ಣ ಸೈಜು, ಇದು ಫ್ರೈ ಮಾಡ್ಕೊಳ್ಳೋಣ. ಮಾಂತ ಇರುತ್ತೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ. ಭಾನುವಾರ ನಾನ್ ವೆಜ್ ಮಾಡ್ತಾಯಿದ್ದೀವಿ ಅಂದರೆ, ಈ ಮಟನ್ ಚಿಕನ್ ಮಾಡ್ತಾಯಿದ್ದೀವಿ ಅಂದರೆ ಮನೆ ತುಂಬ ಘಮ್ಮ ಅಂತ ಇರುತ್ತೆ. ನನಗೆ ಆ ಸ್ಮೆಲ್ಲೆಲ್ಲ ಸಖತ್ ಇಷ್ಟ, ಘಮ ಘಮ ಅಂತ ಇರುತ್ತಲ್ಲ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ಲೆಲ್ಲ. ಸೊ ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಇದಕ್ಕೆ ಟೊಮೊಟೊ ಹಾಕೋಣ. ಇದು ಫಾರ್ಮ್ ಟೊಮೊಟೊ, ಹಾಗಾಗಿ ದಪ್ಪ ಸೈಜ್ ಒಂದು ಹಾಕೊಂಡಿದ್ದೀನಿ. ನೀವು ಸಣ್ಣದು ಕೂಡ ಒಂದು ಹಾಕೊಂಡ್ರೆ ಸಾಕು. ಅದ್ರ ಜೊತೆಗೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನು ಹುರ್ಕೊಳ್ಳೋಣ. ಈ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಹುರಿದ ಮೇಲೆ ನಾನು ಸ್ಟೌವ್ನ ಆಫ್ ಮಾಡಿಬಿಟ್ಟು ಈಗ ಇದೇ ಬಿಸಿ ಪಾತ್ರೆಗೆ ಮಸಾಲೆ ಪೌಡರ್ಗಳನ್ನ ಹಾಕ್ಕೊತಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ. ಯಾವಾಗಲೇ ಮಟನ್, ಚಿಕನ್ ಅಥವಾ ನಾನ್ ವೆಜ್ ಏನೇ ಮಾಡಿದ್ರು ಅರಿಶಿನ ಪುಡಿ ಜಾಸ್ತಿ ಬಳಸಿ. ಇನ್ನು ಅದ್ರ ಜೊತೆಗೆ ನಾನು ಒಂದು 2 ಸ್ಪೂನಷ್ಟು ಸಾಂಬಾರು ಪುಡಿ, ಮನೇಲಿ ಬೇಳೆ ಸಾರು ಪುಡಿ ಯಾವ್ದು ಯೂಸ್ ಮಾಡ್ತೀವಿ ಅದೇ ಪೌಡ್ರ್ ಹಾಕ್ತಾಯಿದ್ದೀನಿ. ಬೇಳೆ ಸಾರು ಪೌಡರ್ ಇಲ್ಲ ಅಂದರೆ ನೀವು ಅಚ್ಕಾರದ ಪುಡಿ, ಧನಿಯಾ ಪುಡಿ ಬಳಸಿದ್ರೆ ಆಗುತ್ತೆ. ಬಟ್ ಬೇಳೆ ಸಾರು ಪುಡಿ 1 ಸ್ಪೂನು, 1.5 ಸ್ಪೂನಷ್ಟು ಹಾಕ್ಕೊಂಡ್ರೆ ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದ್ರ ಜೊತೆಗೆ 1 ಸ್ಪೂನಷ್ಟು ಅಚ್ಕಾರದ ಪುಡಿ. ಸ್ಪೂನ್ ಅಂದರೆ ಇದು ತುಂಬ ದೊಡ್ಡ ಸ್ಪೂನಲ್ಲ, ಚಿಕ್ಕದು, ಹಾಗಾಗಿ ಒಂದೊಂದು ಸ್ಪೂನ್ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ.
ತುಂಬಾ ಚಿಕ್ಕ ಸ್ಪೂನು, ಹಾಗಾಗಿ ತುಂಬ ದೊಡ್ಡ ಸ್ಪೂನ್ಗಳಾದರೆ ನೀವು ಒಂದೊಂದು ಸ್ಪೂನ್ ಯೂಸ್ ಮಾಡಿದ್ರೆ ಆಯಿತು. ಸೊ ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಸಾಂಬಾರು ಪುಡಿ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಸೊ ಇವಾಗ ಇದನ್ನು ಹುರಿದ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡಿ ತಣ್ಣಗಾದ್ಮೇಲೆ ನುಣ್ಣಗೆ ರುಬ್ಕೋಬೇಕು. ಮಟನ್ ಸಾರು ಯಾವಾಗಲೇ ಮಾಡಬೇಕಾದ್ರೂ ಮಸಾಲೆ ಎಷ್ಟು ನುಣ್ಣಗೆ ರುಬ್ಬಿರ್ತೀವಿ ಸಾರು ಅಷ್ಟು ಗಟ್ಟಿಗಾಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಇದಕ್ಕೆ ಕಾಯಿ ಏನು ಬಳಸಿಲ್ಲ, ಹಾಕಿಲ್ಲ ಅಲ್ವ ಇಲ್ಲಿ, ಹಾಗಾಗಿ ಇದು ಬೇಗ ನುಣ್ಣಗಾಗುತ್ತೆ, ಚೆನ್ನಾಗಿ ನುಣ್ಣಗಾಗುತ್ತೆ, ಏನು ತರಿ ತರಿ ಬರೋಲ್ಲ. ಕಾಯಿನ ಸಪ್ರೇಟ್ ರುಬ್ಕೊತೀನಿ. ಸೊ ಇದು ತಣ್ಣಗಾಗೋಷ್ಟರಲ್ಲಿ ಕಾಯಿ ಪೇಸ್ಟ್ ಕೂಡ ಮಾಡ್ಕೊತಾ ಇದ್ದೀನಿ. ನೀವು ಕಾಯಿ ಜೊತೆಗೆ ಕಡಲೆ ಮತ್ತು ಗಸಗಸೆ ಕೂಡ ಹಾಕ್ಬೋದು, ಬಟ್ ನಾನು ಯಾವಾಗ್ಲೂ ಬರೀ ಕಾಯಿ ಮಾತ್ರ ರುಬ್ಬಿನೇ ಹಾಕ್ತೀನಿ. ಯಾಕೆಂದರೆ ಸಾಂಬಾರು ಪುಡಿ ಎಲ್ಲ ಹಾಕಿರ್ತೀವಲ್ವ ಸ್ವಲ್ಪ ಜಾಸ್ತಿನೇ ಅಲ್ಲಿ, ಹಾಗಾಗಿ ಇಲ್ಲಿ ಕಾಯಿ ಮಾತ್ರ ರುಬ್ಬಾಕ್ತೀನಿ. ಕಾಯಿನೂ ಅಷ್ಟೇ ತುಂಬ ಜಾಸ್ತಿ ಬಳಸಬಾರ್ದು, ಕಾಯಿ ಬಜ್ಜಿ ಥರ ಅನಿಸ್ತಾ ಇರುತ್ತೆ. ಸ್ವಲ್ಪನೇ ಒಂದು 2-3 ಸ್ಪೂನಷ್ಟು ಕಾಯಿನ ನುಣ್ಣಗೆ ರುಬ್ಬಬೇಕು ಫ್ಯಾಮಿಲಿ. If ನಿಮಗೆ ನುಣ್ಣಗೆ ರುಬ್ಬಕ್ಕೆ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಅದರ ಹಾಲು ತಗೊಳ್ಳಿ, ತರಿ ತರಿ ಕಾಯಿ ಅಂತೂ ಹಾಕಬೇಡಿ. ನುಣ್ಣಗೆ ರುಬ್ಬಿದರೆ ಫುಲ್ ಕಾಯಿ ಏನು ಮಿಕ್ಸ್ ಮಾಡಿರ್ತೀರ ನೀವು ಅದನ್ನು ಪೂರ್ತಿ ಮಿಕ್ಸಿಯಲ್ಲಿ ಮಾಡ್ಕೊಂಡಿರ್ತೀರ, ಅದನ್ನು ಹಾಕ್ಬೋದು. ಸೊ ಫಸ್ಟ್ ಕಾಯಿ ರುಬ್ಬಿಟ್ಕೊಂಡ್ಬಿಡ್ತಾ ಇದ್ದೀನಿ. ಇವಾಗ ಅದು ಮಸಾಲೆ ತಣ್ಣಗಾಗಿದೆ, ಮಸಾಲೆನೂ ಕೂಡ ರುಬ್ಬಿಟ್ಕೊಂಡು ಅದೇ ಕುಕ್ಕರಲ್ಲಿ ಸಾಂಬಾರ್ಗೆ ಹಾಕ್ತಾಯಿದ್ದೀನಿ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿ ಮಟನ್ ಸಾರು ಮಾಡ್ತಾರೆ. ಅಡುಗೆನೇ ಅಷ್ಟೇ, ಎಲ್ಲ ಅಡುಗೆನೂ ಒಂದೊಂದು ಕಡೆಯೇ ಒಂದೊಂದು ರೀತಿ ಮಾಡ್ತಾರೆ. ಸೊ ಇವತ್ತು ನಾನು ತೋರಿಸ್ತಾ ಇರೋದು ಬಂದು ಕಂಪ್ಲೀಟಾಗಿ ನಮ್ಮ ಮನೆಯಲ್ಲಿ ನಾನು ಹೇಗೆ ಮಟನ್ ಸಾರು ಮಾಡ್ತೀನಿ ಅನ್ನೋದಷ್ಟೇ. ಸೊ ಈ ರೀತಿಯೂ ನೀವು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಒಂದು ಕುಕ್ಕರಲ್ಲಿ ಅದೇ ಕುಕ್ಕರ್ಗೆ ಮತ್ತು ಎಣ್ಣೆ ಹಾಕಿ ಒಂದು 2 ಇಲ್ಕು ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ, ಮತ್ತು ಒಂದು ಅರ್ಧ ಅಥವಾ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಹಿಡಿಯಷ್ಟು ನಾನು ಪುದೀನ ಸೊಪ್ಪು ಕೂಡ ಹಾಕಿದ್ದೀನಿ. ಮಟನ್ ಸಾರು ಮಾಡ್ಬೇಕಾದ್ರೆ ಪುದೀನ ಸೊಪ್ಪನ್ನ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ನೋಡಿ. ಮೆಂತ್ಯ ಸೊಪ್ಪು ಹಾಕಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಇರಲಿಲ್ಲ, ಹಂಗೆ ಪುದೀನ ಹಾಕಿದ್ದೀನಿ. ಈಗ ಅದ್ರ ಜೊತೆಗೆ ಮಟನ್ ತೊಗೊಂಡಿದ್ದೀನಿ. ನಾವು ಮಟನ್ ಕೂಡ ಎಷ್ಟು ಚೆನ್ನಾಗಿರೋದು ತೊಗೊತೀವೋ ಅದ್ರ ಮೇಲೂ ಸಾರು ಚೆನ್ನಾಗಾಗುತ್ತಾ ಇಲ್ವಾ ಅನ್ನೋದು ಕೂಡ ಡಿಪೆಂಡ್ ಆಗಿರುತ್ತೆ. ಎಳೆ ಮಾಂಸ ತೊಗೊಂಡಷ್ಟು ಸಾರು ಚೆನ್ನಾಗಾಗುತ್ತೆ. ಸ್ವಲ್ಪ ಬಲ್ತಿರೋ ಮಾಂಸ ತೊಗೊಂಡ್ರೆ ಸಾರು ಅಷ್ಟು ರುಚಿ ಬರೋಲ್ಲ. ಹಾಗೆ ತುಂಬ ವಿಷಿಲ್ ಕೂಡ ಕೂಗಿಸ್ಬೇಕು. ಇದು ಎರಡು ವಿಷಿಲ್ ಅಥವಾ 3 ವಿಷಿಲ್ ಬಂದರೆ ಜಾಸ್ತಿ ಆಗುತ್ತೆ, 2 ಬಂದರೆ ಕಮ್ಮಿ ಆಗುತ್ತೆ. ಆ ಥರ 2ರಿಂದ 3 ವಿಷಿಲ್ ಬಂದರೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಮಟನ್ಗೆ ನಾನು ಅರಶಿನ ಮತ್ತು ಉಪ್ಪು ಹಾಕಿ ಹುರ್ಕೊತಾ ಇದ್ದೀನಿ. ಯಾವಾಗಲೇ ಮಟನ್ ಸಾರು ಅಥವಾ ಚಿಕನ್ ಸಾರು ಎರಡರಲ್ಲಿ ಯಾವುದೇ ಮಾಡಬೇಕಾದ್ರೂ ಈ ನೀರೇನಿರುತ್ತೆ ನೀರೆಲ್ಲ ಸುಂಟ್ಕೋಬೇಕು, ಆವಾಗ ಮಾತ್ರ ಮಸಾಲೆ ಹಾಕಬೇಕು. ಅದಕ್ಕಿಂತ ಮೊದಲು ಮಸಾಲೆ ಎಲ್ಲ ಹಾಕ್ಬಾರ್ದು. ಆ ನೀರಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊತಾ ಇರುತ್ತೆ. ಎಣ್ಣೆ ಬಿಟ್ಕೊತಿದೆ ಅಂದಾಗ ಮಸಾಲೆ ಹಾಕಿದ್ರೆ ಸಾರು ಚೆನ್ನಾಗಾಗುತ್ತೆ. ಇದು ನಾನು ಅಡುಗೆ ಮಾಡ್ತಾ ಮಾಡ್ತಾ ಕಲ್ತಿರೋಂಥ ವಿಷಯ. ಮೊದಲೆಲ್ಲ ಏನು ಮಾಡ್ತಿದ್ದೆ, ಅರ್ಜೆಂಟಲ್ಲಿ ಅಯ್ಯೋ ಬೇಗ ಆಗಲಿ ಅಂದ್ಬಿಟ್ಟು ಈ ರೀತಿ ನೀರಿದ್ದಾಗಲೇ ಆ ಮಸಾಲೆ ಹಾಕ್ಬಿಡ್ತಿದ್ದೆ. ಆವಾಗ ನಮ್ಗೆ ಗೊತ್ತಾಗ್ತಿತ್ತು ಏನೋ ಸರಿ ಹೋಗ್ತಾ ಇಲ್ವಲ್ಲ ಅಂತ. ಬಟ್ ಅದಾದಮೇಲೆ ನಾನೇ ತಿಳ್ಕೊಂಡೆ, ಓಕೆ ನೀರೆಲ್ಲ ಸುಂಡದ್ಮೇಲೆ ಹಾಕಿದ್ರೆ ಹಿಂಗೆ ಬರುತ್ತೆ ಅಂತ. ಆವಾಗ ರುಚಿ ತುಂಬ ಚೆನ್ನಾಗಾಗುತ್ತೆ.
ನೀರೆಲ್ಲ ಸುಂಡ್ಕೊಂಡು ಅದರಲ್ಲೇ ಎಣ್ಣೆ ಎಲ್ಲ ಬಿಟ್ಟಾಗ ಮಸಾಲೆ ಹಾಕೋ ಸಾರಿಗೂ ನೀವು ಈ ನೀರಿದ್ದಾಗಲೇ ಮಸಾಲೆ ಹಾಕೋ ಸಾರಿಗೂ ಸ್ವಲ್ಪ ವ್ಯತ್ಯಾಸ ಅಂತೂ ಇರುತ್ತೆ. ಈಗ ನಾನಿಲ್ಲಿ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅದು ಮಟನ್ ಹುರಿಬೇಕಾದ್ರೆ ಫ್ಲೇವರ್ ಕೊಡುತ್ತೆ. ಯಾಕೆಂದ್ರೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೂ ಹಾಕಿಲ್ವಲ್ಲ, ಹಾಗಾಗಿ ಅದು ಘಮ್ ಅಂತ ಇರುತ್ತೆ. ಹಾಗಾಗಿ ನಾನು ಆ ಪೌಡ್ರ್ ಹಾಕಿದ್ದೀನಿ. ಸೊ ನೋಡಿ, ಇವಾಗ ಒಂದೇ ಒಂದು ಡ್ರಾಪು ನೀರಿಲ್ಲ, ಇಷ್ಟು ಹುರ್ಕೋಬೇಕು. ಈಗ ಇದಕ್ಕೆ ಏನು ಮಸಾಲೆ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಆ ಮಸಾಲೆನ ಹಾಕ್ತಾಯಿದ್ದೀನಿ. ಅದಕ್ಕೆ ನೀರು ಎಷ್ಟು ಬೇಕು ನೋಡಿ, ಯಾಕೆಂದ್ರೆ ಇನ್ನೂ ಕಾಯಿ ಹಾಕಬೇಕು. ಅದಕ್ಕೆ ಸ್ವಲ್ಪ ಗಟ್ಟಿಗೆ ನೀರು ಸೇರಿಸಿ ಒಂದು ಕುದಿ ಬರೋದಕ್ಕೆ ಬಿಡಬೇಕು. ಒಂದು ಕುದಿ ಬಂದಮೇಲೆ ಕಾಯಿ ಹಾಕ್ಕೊಂಡ್ರೆ ಆಯಿತು. ಮಟನ್ ಸಾರು ನೀವು ಎಷ್ಟೇ ಕ್ವಾಂಟಿಟಿಲಿ ಮಾಡ್ತಾಯಿರಿ, ಯಾವಾಗಲೂ ಕಾಯಿನ ಜೊತೆಗೆ ರುಬ್ಬಕ್ಕೆ ಹೋಗಬೇಡಿ. ಯಾಕೆಂದರೆ ಕಾಯಿ ಹಾಕಿದಷ್ಟು ಮಟನ್ ಸಾರು ಹೊಡಿತಾ ಹೋಗುತ್ತೆ, ಮತ್ತು ಅದು ರುಚಿನೇ ಬದಲಾಗ್ತಾ ಹೋಗುತ್ತೆ ಕುದಿಸ್ತಾ ಕುದಿಸ್ತಾ. ಹಾಗಾಗಿ ಸಪ್ರೇಟಾಗಿ ಕಾಯಿನ ರುಬ್ಬಿ ಹಾಕಿದ್ರೆ ಅದು ನಿಮ್ಗೆ ಒಳ್ಳೆ ಸಾರನ್ನ ಗಟ್ಟಿ ಮಾಡುತ್ತೆ, ರುಚಿನೂ ಅಷ್ಟೇ ಬೇರೆ ಥರನೇ ಕೊಡುತ್ತೆ ಕಾಯಿ ಹಾಲು ಹಾಕಿದ್ರೆ. ಸೊ ಇವಾಗ ನೋಡಿ, ಸಾಂಬಾರು ಇದು ರೆಡಿ ಆಗಿದೆ. ಈಗ ಇದಕ್ಕೆ ಒಂದು ಕುದಿ ಬರುತ್ತೆ ಅಂದಾಗ ಕಾಯಿ ಹಾಲು ಹಾಕಿದ್ರೆ ಆಯಿತು.
ಬರ್ತಾಯಿದೆ ಅಂದಾಗ ನಾವು ಆವಾಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಕಾಯಿದು ಪೇಸ್ಟು, ಅದನ್ನು ಹಾಕ್ಕೊತಾ ಇದ್ದೀನಿ. ಕಾಯಿನ ಜೊತೆಗೆ ರುಬ್ಬಿದ್ರೆ ಮಟನ್ ಸಾರು ಅಷ್ಟು ಚೆನ್ನಾಗಿ ಆಗಲ್ಲ. ಅಂದರೆ ಇದು ಕಂಪ್ಲೀಟಾಗಿ ನನ್ನ ಸ್ಟೈಲ್ ಅಷ್ಟೇ, ನಾನು ಹೆಂಗೆ ಮಟನ್ ಸಾರು ಮಾಡ್ತೀನಿ ಅಂತ ಹೇಳ್ತಿರೋದಷ್ಟೇ. ನೀವು ಇದೇ ಥರ ಮಾಡಬೇಕು, ಹಿಂಗೆ ಚೆನ್ನಾಗಿರುತ್ತೆ ಅಂತಲ್ಲ, ನಾನು ಈ ರೀತಿ ಮಾಡ್ತೀನಿ ಅಂತ. ಯಾಕೆಂದರೆ ನೀವು ನಾನು ಏನಾದ್ರು ಒಂದು ರೆಸಿಪಿ ಈ ಥರದ್ದು ಏನಾದ್ರು ಶಾರ್ಟ್ಸಲ್ಲಿ ಅಥವಾ ಮಿನಿ ವ್ಲಾಗಲ್ಲಿ ಹೇಳಿದಾಗ ಅದ್ರ ರೆಸಿಪಿ ತೋರಿಸಿ ಅಂತ ಕೇಳ್ತಿರಲ್ಲ, ಹಾಗಾಗಿ ನಾನು ರೆಸಿಪಿ ಹೇಳ್ತಿರೋದಷ್ಟೇ. ಬಟ್ ನೀವು ಇದೇ ರೀತಿ ಮಾಡ್ಕೊಬೇಕು ಅಂತಲ್ಲ, ನಿಮಗೆ ಬೇರೆ ರೀತಿ ಇದ್ದರೆ ನೀವು ಅದನ್ನು ಮಾಡ್ಬೋದು. ಬಟ್ ಈ ರೀತಿನೂ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ.
Almost done. ಇಲ್ಲಿ ರೈಸ್ ಕುಗ್ಸಿಟ್ಟಿದ್ದೀವಿ, ಇಲ್ಲಿ ಮಟನ್ ಸಾರು ರೆಡಿ ಇದೆ. ಮಟನ್ ಸಾರಿಗೆ ಮುದ್ದೆ ಮಾಡಬೇಕು, ಮತ್ತು ಮೊಟ್ಟೆ ಎಲ್ಲ ಬೇಯಿಸಿಟ್ಟಿದ್ದೀನಿ. ಇದನ್ನು ಕ್ಲೀನ್ ಮಾಡಿ ಇಟ್ಕೋಬೇಕು. ಇದನ್ನು ಹಿಂಗೆ ಇಟ್ಟರೆ ಆಗಲ್ಲ, ಅದಕ್ಕೆ ಬಿಡಿಸಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋದು. ಹಾಗೆ ಭಾನುವಾರದ ಅಲ್ಲಿ ಬಂದರೆ ಇನ್ನೊಂದು ಕೆಲಸ ಅಂದರೆ ಯಾವ್ದಾದ್ರು ಮೂವಿ ಇದ್ದರೆ ನೋಡೋದು. ಇವತ್ತು ಯಾವುದೋ ಒಂದು ತೆಲುಗು ಮೂವಿ ಕನ್ನಡದಲ್ಲಿ ಬಂದಿದೆ, ಅದನ್ನ ನೋಡ್ತಾಯಿದ್ದೀವಿ. ತೆಲುಗುನ ತಮಿಳ ಇದು? ತೆಲುಗು ಮೂವಿ ಕನ್ನಡದಲ್ಲಿ ಬಂದೈತೆ. ಆಮೇಲೆ ಇನ್ನೊಂದು ಭಾನುವಾರ ಕೆಲಸ ಆದರೆ ಮೊಬೈಲಲ್ಲಿ ನೋಡೋದು, ಮೊಬೈಲ್ ಗೇಮ್ ಆಡೋದು. ಏನು ಗೇಮ್ ಆಡ್ತಾಯಿದ್ದೀರಾ?
Cricket IPL.
Cricket IPL ನೋಡ್ತಾವ್ರೆ. ಇವ್ರಿಗೆ ಮಾತೇ ಬರಲ್ಲ, ಅವರು ಮಾತೇ ಆಡಲ್ಲ. ಇವರಿಬ್ಬರು ಸೇರಿಕೊಂಡ್ರೆ ನನಗೆ ಮಾತಾಡೋಕ್ಕೆ ಚಾನ್ಸೇ ಕೊಡಲ್ಲ. ಅಲ್ಲ ಪಾಪ?
ಕಾಪಿ ರೈಟಿಂಗು.
ಆಗುತ್ತೆ ಕಾಪಿ ರೈಟಿಂಗು ಅಂತ. ಸೊ ನಮ್ಮ ಸಂಡೇಲಿ ಇದು ಒಂದು ಇನ್ಕ್ಲೂಡ್ ಫಿಲಮ್ ನೋಡೋದು. ಒಳ್ಳೆ ಫಿಲಮ್ ಬಂದರೆ ಮಾತ್ರ, OTTಲಿ ಅಂತ ಒಳ್ಳೆ ಫಿಲಮ್.
ರೆಡಿ ಆಯಿತು, ಊಟ ರೆಡಿ ಆಯಿತು. ಏನೋ ಮಾಡ್ತಾವ್ರೆ ಇವರು. ಹಾಂ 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 ಅಯ್ಯೋ, ಅದಕ್ಕೆ ಎಷ್ಟು ಪ್ರೆಷರ್ ಆಗ್ತಾವನೆ ಅಂದರೆ. ಏ ಸೌತೆಕಾಯಿ ಇರಲಿ ಪಾಪ, ಇರಲಿ ಸೌತೆಕಾಯಿ ಇರಲಿ. ಥೂ, ಹಿಂದೆ ಮುಂದೆ ಎಲ್ಲ ಅದನ್ನೇ ಹಾಕಿ ಕುಚ್ಚುತ್ತಾವನ.
ಬಿಡು ಸಾಕು.
ಇಲ್ಲಿ ಈರುಳ್ಳಿ ಸೌತೆಕಾಯಿ ರೆಡಿ ಇದೆ ಭಾನುವಾರದ ಬಾಡೂಟಕ್ಕೆ. ಅಲ್ಲಿ ಸೌತೆ ಈಗ ಮಟನ್ ಸಾರು ತೆಗಿಬೇಕು. ಸೊ ಇವತ್ತು ಮಟನ್ ಸಾರು ರೆಸಿಪಿ ತೋರಿಸಿದ್ರಿಂದ ಮಟನ್ ಸಾರು ಹೆಂಗೆ ಬಂದಿದೆ ನೋಡೋಣ.
ಏಲಕ್ಕಿ ಲವಂಗ ಹಸಿನಿ.
ಮಟನ್ ಸಾರು ಹಿಂಗೆ ಬಂದಿದೆ, ಸಕ್ಕದಾಗಿ ಬಂದಿದೆ. 3 ವಿಷಿಲ್ ಬರ್ಸಿದ್ದೀನಿ. ಒಂಚೂರು ಮಟನ್ ಏನಾದ್ರು ಬಲ್ತಿರುತ್ತೆ ಅಂದರೆ ಇನ್ನೊಂದು ವಿಷಿಲ್ ಎಕ್ಸ್ಟ್ರಾ ಕೂಗ್ಸಿದ್ರಾಯ್ತು, ಇಲ್ಲಾಂದರೆ 3 ವಿಷಿಲ್ ಸಾಕಾಗುತ್ತೆ. ಸೊ ಸಾಂಬಾರಂತೂ ಘಮ ಘಮ ಅಂತ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಹೆಂಗೈತೆ ಸಾಮಾನ್ಯ ಟೇಸ್ಟ್ ನೋಡ್ತಾನೆ. ಇಡಿ ಪಾಪ, ಕೈ ಕೈ ಹಿಡಿಯಮ್ಮ. ಏ ಬಿಸಿ ಇರಲ್ಲ, ಇಡಿ.
ಬಿಸಿರೋದನ್ನು ಹಾಕ್ತೀನಿ.
ಏ ಇಡಿ ಪಾಪ, ಕೈ ಇದು ಹಿಂಗೆ ಮಾಡ್ಕೋ, ತೇರ್ತಾ ಹಿಡ್ಕೋತಿಲ್ಲ ಆ ಥರ. ಆ ಥರ. ಇನ್ನು ಭಾನುವಾರ ಮಧ್ಯಾಹ್ನ ಮಟನ್ ಸಾರು ಮಾಡಿ, ಬಿಸಿ ಬಿಸಿ ಮುದ್ದೆ ಮಾಡಿ, ಈರುಳ್ಳಿ ಸೌತೆಕಾಯಿ ಮೊಟ್ಟೆ ಎಲ್ಲ ಕಟ್ ಮಾಡಿಕೊಂಡು ಊಟ ಮಾಡೋದಿರುತ್ತಲ್ಲ, ಅದಕ್ಕಿಂತ ಖುಷಿ ವಿಷಯ ಈ ನಾನ್ ವೆಜ್ ತಿನ್ನೋರಿಗೆ ಬೇರೆ ಒಂದು ಇರೋಕ್ಕೆ ಸಾಧ್ಯನೇ ಇಲ್ಲ. ಏನಂತೀರ, ನಿಜ ಅಲ್ವಾ ಫ್ಯಾಮಿಲಿ? ಇದು ಅಂದರೆ ಅದು ಫೀಲ್ ಮಾಡಿರೋರಿಗೆ ಗೊತ್ತಿರುತ್ತೆ ಅದೆಂಥ ಫೀಲ್ ಕೊಡುತ್ತೆ ಅಂತ. ಸೊ ನಮಗೂ ಹಂಗೆ ಭಾನುವಾರ ಬಂತು ಅಂದರೆ ಏನಾದ್ರು ಒಂದು ನಾನ್ ವೆಜ್ ತಿಂದ್ರೇ ಅವತ್ತು ತೃಪ್ತಿ ಆಗೋದು, ಅವತ್ತು ಭಾನುವಾರ ಅನ್ಸೋದು. ಇಲ್ಲಾಂದರೆ ಏನೋ ಅವತ್ತು ಭಾನುವಾರ ಅಲ್ವಾ, ಯಾವ ವಾರ ಅಂತ ಯೋಚನೆ ಮಾಡೋ ರೀತಿ ಆಗ್ಬಿಡುತ್ತೆ. ಸೊ ಇವತ್ತು ಭಾನುವಾರ ಹೀಗೋಯ್ತು. I hope ನಿಮ್ಮೆಲ್ಲರಿಗೂ ಈ ಭಾನುವಾರದ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಂದೊಂದು ಮನೆಯಲ್ಲೇ ಒಂದೊಂದು ರೀತಿ ಮಟನ್ ಸಾರು ಮಾಡ್ತಾರಲ್ವ, ಸೊ ಇದು ನಮ್ಮ ಮನೆ ಸ್ಟೈಲ್.
ಸೊ ಇವಾಗ ಊಟ ಮಾಡಿಬಿಟ್ಟು ಅಷ್ಟೇ ಮುಗೀತು. ಸಂಡೇ ಕೆಲಸ ಅಂದ್ರೇ ನಾನ್ ವೆಜ್ ಊಟ, ಸ್ವಲ್ಪ ಏನಾದ್ರು ಸಣ್ಣ ಪುಟ್ಟ ಕೆಲಸಗಳಿದ್ರೆ ಮುಗಿಸ್ಕೊಳ್ಳೋದು, ಹಿಂಗೆ ಇರುತ್ತೆ ನಮ್ಮ ಸಂಡೇ ಭಾನುವಾರ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮಟನ್ ಸಾರು ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದು ನಾನು ಮಾಡೋ ರೀತಿ ಅಷ್ಟೇ, ಇದು ನಾಟಿ ಸ್ಟೈಲ್ ಅಂತೆಲ್ಲ ಏನಿಲ್ಲ. ಯಾಕೆಂದರೆ ಎಲ್ಲರೂ ಯಾವ್ದಾದ್ರು ಹೋಟ್ಲು ನೋಡಲಿ ನಾಟಿ ಸ್ಟೈಲ್, ಯಾವ್ದಾದ್ರು ವೀಡಿಯೋಗಳಲ್ಲಿ ನೋಡಲಿ ನಾಟಿ ಸ್ಟೈಲ್ ನಾಟಿ ಸ್ಟೈಲ್ ಅಂತ ಹಾಕಿರ್ತಾರೆ. ಆದರೆ ನಾಟಿ ಸ್ಟೈಲಲ್ಲಿ ಹಿಂಗೆ ಮಾಡ್ತಾರ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅವಾಗೆಲ್ಲ ನಿಜವಾಗ್ಲೂ ಧನಿಯಾ ಪುಡಿ ಬೇರೆ, ಖಾರದ ಪುಡಿ ಬೇರೆ ಎಲ್ಲ ಬಳಸ್ತಿದ್ರ ಊರ ಕಡೆ. ಅದೆಲ್ಲ ಏನೂ ಬಳಸಲ್ಲ, ಎಲ್ಲದಕ್ಕೂ ಒಂದೇ ಸಾಂಬಾರು ಪುಡಿ ಹಾಕೋರು. ಪುದೀನ ಸೊಪ್ಪಿಲ್ಲ ಅಂದ್ರೂ ಸಾರಾಗುತ್ತೆ, ಕೊತ್ತಂಬರಿ ಸೊಪ್ಪಿಲ್ಲ ಅಂದ್ರೂ ಸಾಂಬಾರಾಗುತ್ತೆ. ಈಗ ನಾವೆಲ್ಲ ಹೊಂಚಿ ಹಾಕ್ತೀವಿ ಪಕ್ಕ. ಇದು ನಾಟಿ ಸ್ಟೈಲ್ ಅಡುಗೆ ಅಂತೂ ಅಲ್ಲ, ಇದು ನನ್ನ ಸ್ಟೈಲ್ ಮಟನ್ ಸಾರು ರೆಸಿಪಿ. ಬಟ್ ತುಂಬ ಚೆನ್ನಾಗಾಗುತ್ತೆ, ನೀವು ಕೂಡ ಟ್ರೈ ಮಾಡಿ. ಹಾಗೆ ಟ್ರಿಪ್ದು ಡೀಟೇಲ್ಸ್ ಕೇಳ್ತಾ ಇದ್ದೀರಾ, ಯಾವ ರೆಸಾರ್ಟು, ಬಜೆಟ್ ಎಷ್ಟು, ಹೆಂಗೆ ಪ್ಲ್ಯಾನ್ ಮಾಡಿದ್ರಿ ಅಂತ ಮಿನಿ ವ್ಲಾಗ್ ಹಾಕ್ದಾಗ ಅಲ್ಲೆಲ್ಲ ಕಮೆಂಟ್ ಮಾಡ್ತಿದ್ದೀರಾ.
ನಾನೀಗ ಆಲ್ರೆಡಿ ಆ ಡೀಟೇಲ್ಸ್ನ ಶೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಮಾತಾಡಿದ್ದೀನಿ, ಬಟ್ ಅದು ಸಾಮಾನ್ಯ ಅಷ್ಟರಲ್ಲಿ TV sound ಜೋರಾಗಿ ಕೊಟ್ಬಿಟ್ಟ ಸಾಂಗ್ ಬಂದ್ಬಿಡ್ತು. ಹಾಗಾಗಿ ನಾನು ಇಲ್ಲಿ ಮತ್ತೆ ವಾಯ್ಸ್ ಕೊಡ್ತಾ ಇದ್ದೀನಿ. ಫ್ಯಾಮಿಲಿ ಟ್ರಿಪ್ ಡೀಟೇಲ್ಸ್ ಅಷ್ಟನ್ನು ನಾನು ಶೇರ್ ಮಾಡಿದ್ದೀನಿ ಹಿಂದಿನ ವ್ಲಾಗಲ್ಲಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನಾನು ಎಂಡ್ ಸ್ಕ್ರೀನಲ್ಲಿ ಆ ವ್ಲಾಗ್ದು ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ ನೀವು ಆ ಡೀಟೇಲ್ಸ್ನ ತಿಳ್ಕೊಬೋದು.
ಇದು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀವಿ. ಯಾರೆಲ್ಲ ಈ ವ್ಲಾಗ್ ನೋಡಿದ್ದೀರಾ, thank you so much. Vlog ಸ್ವಲ್ಪ ಇಷ್ಟ ಆದರೆ like, comment, share and subscribe. ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಒಂದು ಸೆಕೆಂಡ್, thank you all.